ಎಲ್ಲ ನನ್ನ ವೃಶ್ಚಿಕ ರಾಶಿಯ ಬಂಧುಗಳಿಗೆ ನಮಸ್ಕಾರ. ಇವತ್ತು ನಾನು ವರ್ಷಾಂತ್ಯದ ಡಿಸೆಂಬರ್ ತಿಂಗಳ ಮಾಸ ಭವಿಷ್ಯವನ್ನು ಹೇಳ್ತಾ ಇದ್ದೇನೆ. ಈ ವೃಶ್ಚಿಕ ರಾಶಿಯವರಿಗೆ ಈ ಡಿಸೆಂಬರ್ ತಿಂಗಳು ಹೇಳುವಂಥದ್ದು ಒಂದು ನೂರಕ್ಕೆ ಒಂದು ಎಂಬತ್ತರಷ್ಟು ಸಂಪಾದನೆ ಮಾಡುವ ಮತ್ತು ಸಾಧನೆ ಮಾಡುವಂಥ ಮಾಸವಾಗಿದೆ. ಯಾಕಂತಂದರೆ ಯಾವತ್ತಿದ್ರೂ ಕೂಡ ನೂರಕ್ಕೆ ನೂರರಷ್ಟು ನಾವು ಹೇಳಲಿಕ್ಕೆ ಬರೋದು ಇಲ್ಲ, ಅದು ಆಗುವಂಥದ್ದು ಅಲ್ಲ. ಹಾಗಾಗಿ ನೂರಕ್ಕೆ ಸುಮಾರು ಒಂದು ಎಂಬತ್ತರಷ್ಟು ನೀವು ಅಂದುಕೊಂಡಿರುವಂಥ ಕೆಲಸನೂ ಕೂಡ ಆಗ್ತದೆ, ಅಂದುಕೊಂಡಿರುವಂಥ ಕೆಲವೊಂದಿಷ್ಟು ಪ್ರಯತ್ನಗಳು ಕೂಡ ಸಫಲತೆಯತ್ತ ಹೋಗ್ತದೆ. ಇನ್ನು ಪ್ರಥಮವಾಗಿ ನಿಮಗೆ ಈ ಡಿಸೆಂಬರ್ ತಿಂಗಳಲ್ಲಿ ಯಾವ ರೀತಿಯಾದಂಥ ಒಂದು ಫಲಾನುಫಲ ಇದೆ ಅಂದ್ಕೊಂಡು ನೋಡೋದಿದ್ರೆ, ಪ್ರಥಮವಾಗಿ ನಾನು ಗ್ರಹಗಳ ವಿಚಾರಕ್ಕೆ ಬರ್ತೇನೆ. ಶುಕ್ರ ಮತ್ತು ಬುಧ ಗ್ರಹ ಸ್ಥಿರವಾಗಿರುವಂಥದ್ದು. ಇದರಿಂದ ಯಾವ ರೀತಿಯಾದಂಥ ಒಂದು ಲಾಭ ಆಗ್ಬೋದು ಕೇಳಿದರೆ, ವ್ಯಾಪಾರಿಗಳಿಗೆ ಅತ್ಯುತ್ತಮವಾದಂಥ ಒಂದು ಲಾಭ ಫಲ ಇದೆ. ವೃಶ್ಚಿಕ ರಾಶಿಯವರು ಯಾರೆಲ್ಲ ವ್ಯಾಪಾರಿಗಳಿದ್ರಿ ನಿಮಗೆಲ್ಲ ಪ್ರತಿಯೊಂದು ವ್ಯಾಪಾರನೂ ಬಂತು. ನಾನು ಹೇಳ್ತಿರುವಂಥದ್ದು ದೊಡ್ಡ ಮಟ್ಟದಿಂದ ಬೀದಿ ಮಟ್ಟದವರೆಗೆ ವ್ಯಾಪಾರಿಗಳಿಗೂ ಬಂತು, ಅತಿ ಉತ್ತಮವಾಗಿರುವಂಥದ್ದು. ಆದರೆ ಪ್ರಯತ್ನ ನಿಮ್ಮದಿರಬೇಕು. ಇನ್ನು ಯಾರೆಲ್ಲ ಬಂದ್ಬಿಟ್ಟು ಈ ಕಲೆಗೆ ಸಂಬಂಧಪಟ್ಟಂತಹ ಒಂದು ಉದ್ಯೋಗದಲ್ಲಿರುವವರು, ಅಂದರೆ ಕಲಾವಿದರಾಗಿರ್ಬೋದು, ಅಥವಾ ಬಂದ್ಬಿಟ್ಟು ಒಂದು ಡ್ರಾಯಿಂಗ್ ಅಂತಹ ಚಿತ್ರಗಳನ್ನು ಬಿಡಿಸೋರಾಗಿರ್ಬೋದು, ಅಥವಾ ಪೇಂಟರ್ಗಳಾಗಿರ್ಬೋದು, ಪೇಂಟಿಂಗ್ ಮಾಡುವವರು ಇರ್ಬೋದು, ಪ್ರತಿಯೊಬ್ಬರಿಗೂ ಕೂಡ ಈ ಕಲಾವಿದರಿಗೆ ಅಂದರೆ ನಟರು ಬಂತು ಇದರಲ್ಲಿ, ಸಿನಿಮಾ ನಟರು ಇರ್ಬೋದು, ಧಾರಾವಾಹಿ ನಟರುಗಳು ಇರ್ಬೋದು, ಪ್ರತಿಯೊಬ್ಬರಿಗೂ ಕೂಡ ಅತಿ ಉತ್ತಮವಾಗಿರುವಂಥದ್ದು. ಇನ್ನೊಂದು ಮಾತಿನಿಂದ ಅಭಿವೃದ್ಧಿ. ಮಾತಿನಿಂದ ಅಭಿವೃದ್ಧಿ ಅಂತಂದರೆ ಈ ಮಾತಿನಿಂದ ಯಾರೆಲ್ಲ ತಮ್ಮ ಉದ್ಯೋಗವನ್ನು ಮಾಡ್ತಾ ಇರೋರು ಅಂದರೆ ಒಂದು ಸ್ಪೀಕರ್ಗಳಿರ್ಬೋದು, ಮೋಟಿವೇಶನ್ ಸ್ಪೀಕರ್ಗಳಿರ್ಬೋದು, ಆ್ಯಂಕರ್ಗಳಿರ್ಬೋದು, ನ್ಯೂಸ್ ರೀಡರ್ಗಳಿರ್ಬೋದು, ಅಥವಾ ಕೆಲವೊಂದಿಷ್ಟು ಭಾಷಣಕಾರರು ಇರ್ಬೋದು. ಅವರಿಗೆಲ್ಲ ಒಂದು ಮಾತಿನಿಂದಲೇ, ನಿಮ್ಮ ಒಂದು ಮಾತಿನ ಕೌಶಲ್ಯದಿಂದಲೇ ನಿಮ್ಮ ಅಭಿವೃದ್ಧಿಯನ್ನು ನೀವು ಕಂಡುಕೊಳ್ತೀರಾ ಈ ಡಿಸೆಂಬರ್ ತಿಂಗಳಲ್ಲಿ. ಹಾಗಾಗಿ ಮುಂದೆ ಬರುವಂಥ ಕೆಲವೊಂದಿಷ್ಟು ಪ್ರೋಗ್ರಾಮ್ಗಳಿಗೆ ಸಿದ್ಧತೆಯಲ್ಲಿರಿ, ಖಂಡಿತವಾಗಲೂ ಕೂಡ ಅವಕಾಶಗಳು ಕೂಡ ಹೇರಳವಾಗಿ ಬರುವಂಥದ್ದಾಗ್ತದೆ ಈ ಡಿಸೆಂಬರ್ ತಿಂಗಳಲ್ಲಿ. ಇನ್ನು ಈ ಶುಕ್ರನ ಅನುಗ್ರಹ ಯಾವ ರೀತಿ ಇದೆ ಅಂದ್ಕೊಂಡು ಕೇಳಿದರೆ, ಒಂದು ನಾನು ನೇರವಾಗಿ ಇವಾಗ ಹೇಳಿದೆ ನಿಮಗೆ, ಈ ಮಾತಿನ ಮೂಲಕವಾಗಿ ಯಾರೆಲ್ಲ ಉದ್ಯೋಗ ಮಾಡ್ತಿದ್ದಾರೆ ಅವ್ರಿಗೆ ಚೆನ್ನಾಗಿದೆ ಅಂದ್ಕೊಂಡು. ಇನ್ನು ನಾನು ಬರ್ತೇನೆ ಬಿಸ್ನೆಸ್ ವಿಚಾರಕ್ಕೆ. ಯಾರೆಲ್ಲ ಬಂದುಬಿಟ್ಟು ಬಿಸ್ನೆಸ್ ಮಾಡ್ತಾ ಇದ್ದೀರೋ, ಅದು ಸ್ಪೆಷಲಿ ಬಂದುಬಿಟ್ಟು ಬಟ್ಟೆಯ ವ್ಯಾಪಾರಿಗಳು, ಸೀರೆ ಬಿಸ್ನೆಸ್ ಇರ್ಬೋದು, ಯಾವುದೇ ರೀತಿಯಾದಂಥ ಒಂದು ಬಟ್ಟೆಯ ಬಿಸ್ನೆಸ್ ಇರ್ಬೋದು, ಅಥವಾ ಗಾರ್ಮೆಂಟ್ಸ್ ಬಿಸ್ನೆಸ್ ಮಾಡೋರು ಯಾರೆಲ್ಲ ಗಾರ್ಮೆಂಟ್ಸ್ ಇಟ್ಕೊಂಡಿದ್ದೀರೋ, ಒಂದು ಎರಡು ಮೂರು ನಾಲ್ಕು ಈ ಥರ ಗಾರ್ಮೆಂಟ್ಗಳನ್ನು ಯಾರು ನಡೆಸ್ತಾ ಇದ್ದೀರೋ ಅವರಿಗೂ ಕೂಡ ಅತಿ ಉತ್ತಮವಾಗಿದೆ. ಹಾಗಾಗಿ ನಿಮ್ಮ ನಿಮ್ಮ ಏನೆಲ್ಲ ಆರ್ಡರ್ಗಳು ಬರುತ್ತೋ ಅದಕ್ಕೆ ನೀವು ನೀಟಾಗಿ ಕರೆಕ್ಟಾದಂಥ ಒಂದು ಕ್ವಾಂಟಿಟಿ ಕ್ವಾಲಿಟಿನಲ್ಲಿ ಕೊಡಿ, ಖಂಡಿತವಾಗಲೂ ಕೂಡ ಒಂದು ಧನದ ಅಭಿವೃದ್ಧಿ ಕೂಡ ಆಗ್ತದೆ ನಿಮಗೆ, ನಿಮ್ಮ ಬಿಸ್ನೆಸ್ಸು ಕೂಡ ಉತ್ತಮವಾದಂಥ ಒಂದು ಏಳಿಗೆ ಎತ್ತ ಹೋಗ್ತದೆ.
ಹಣಕಾಸಿನ ವಿಚಾರಕ್ಕೆ ಬಂದರೆ ಒಂದು ಸ್ವಲ್ಪ ತಾವು ಜೋಪಾನವಾಗಿ ಇರಬೇಕಾಗ್ತದೆ. ಒಂದನೇದಾಗಿ ಯಾರಿಗೂ ಸಾಲ ಕೊಡೋಕೆ ಹೋಗಬೇಡಿ, ಯಾರಿಂದನೂ ಸಾಲ ಪಡ್ಕೊಳ್ಳೋಕ್ಕೂ ಹೋಗಬೇಡಿ. ಯಾಕಂತಂದರೆ ಸಾಲ ಕೊಟ್ಟರೆ ಅದು ಮತ್ತೆ ವಾಪಸ್ ಬರೋದಿಲ್ಲ ಈ ತಿಂಗಳಲ್ಲಿ. ಅಥವಾ ನೀವು ತಗೊಂಡ್ರೂ ಕೂಡ ಸಾಲನ ಅದನ್ನು ತೀರಿಸ್ಬೇಕಾದ್ರೆ ಹರೋರಾಮ ಅನ್ಸ್ಬಿಡ್ತದೆ ನಿಮಗೆ, ಆ ರೀತಿಯಾದಂಥ ಒಂದು ಪರಿಸ್ಥಿತಿ ಬರ್ತದೆ. ಯಾಕಂತಂದರೆ ಕರ್ಮದಲ್ಲಿ ಕೇತು ಇರೋದ್ರಿಂದ ಇಂಥದ್ದು ಘಟನೆಗಳು ನಡೆಯುವಂಥದ್ದು ಸ್ವಾಭಾವಿಕ. ಹಾಗಾಗಿ ಇದೊಂದು ತಿಂಗಳು ಸ್ವಲ್ಪ ಜೋಪಾನವಾಗಿ ಹಣಕಾಸಿನ ವಿಚಾರದಲ್ಲಿ ನೀವು ತೊಡ್ಕೊಂಡ್ರೆ ಅತಿ ಉತ್ತಮ. ಯಾರೇ ಇರಲಿ, ಅದು ಹೂಡಿಕೆ ಮಾಡೋರು ಇರಲಿ, ಇನ್ವೆಸ್ಟರ್ಸ್ ಇರಲಿ, ಶೇರ್ ಮಾರ್ಕೆಟಲ್ಲಿ ಕೆಲಸ ಮಾಡ್ತವ್ರು ಇರಲಿ, ಅಥವಾ ಬಂದ್ಬಿಟ್ಟು ಯಾವುದೋ ಒಂದು ಸಣ್ಣ ಪುಟ್ಟ ಫೈನಾನ್ಸ್ ಇಟ್ಕೊಂಡವ್ರು ಇರಲಿ, ಅದು ವೃಶ್ಚಿಕ ರಾಶಿಯವರಿಗೆ ನಾನು ಹೇಳ್ತಾ ಇರುವಂಥದ್ದು. ಕೆಲವೊಂದಿಷ್ಟು ಆವಿಷಗಳು ಬರ್ಬೋದು. ಒಂದು ಲಕ್ಷ ಕೊಡು, ನಾನು ಒಂದು ವಾರ ಬಿಟ್ಬಿಟ್ಟು ಎರಡು ಲಕ್ಷ ಕೊಟ್ಬಿಡ್ತೀನಿ, ನಂಗೆ ಕೆಲವೊಂದಿಷ್ಟು ಹಣ ಆಗೋದಿದೆ, ಅಮೌಂಟ್ ಬರೋದಿದೆ ಅಂದ್ಕೊಂಡು ಇಂಥ ಆವಿಷಗಳೆಲ್ಲ ತುಂಬ ಬರ್ತವೆ ನಿಮಗೆ. ಖಂಡಿತವಾಗ್ಲೂ ಕೂಡ ಇಂಥ ಆವಿಷಕ್ಕೆ ಒಳಗಾಗೋಕೆ ಹೋಗಬೇಡಿ. ನೀವು ಒಳಗಾದ್ರಿ ಅಂತಂದರೆ ನೀವು ಮೋಸಕ್ಕೆ ಬಿದ್ರಿ ಅಂದ್ಕೊಂಡೆ ಅರ್ಥ ಅಲ್ಲಿ. ಹಾಗಾಗಿ ಹಣಕಾಸಿನ ವಿಚಾರದಲ್ಲಿ ಒಂದು ಸ್ವಲ್ಪ ಜೋಪಾನ ಆಗಿರಲಿ. ಅದು ಯಾವುದೇ ಚೀಟಿ ಪಾಟಿ ಅಂದ್ಕೊಂಡೆಲ್ಲ ಹೇಳ್ತಾರಲ್ಲ, ಅಂಥವೆಲ್ಲ ಮಾಡೋಕ್ಕೆ ಹೋಗಬೇಡಿ, ದಯವಿಟ್ಟು ಹುಷಾರಾಗಿರಿ. ಇನ್ನು ಕೆಲವೊಂದಿಷ್ಟು ಎಕ್ಸ್ಪೆನ್ಸಿವ್ ವಸ್ತುಗಳನ್ನು ಖರೀದಿ ಮಾಡುವಂಥ ಭಾಗ್ಯ ಕೂಡ ನಿಮಗೆ ಈ ತಿಂಗಳಲ್ಲಿದೆ. ಆದರೆ ಎಲ್ಲೋ ಒಂದು ಕಡೆಗೆ ನೀವು ಎಕ್ಸ್ಪೆನ್ಸಿವ್ ಅಂತಂದ್ರೆ ಮನೆಗೆ ಬೇಕಾಗಿರುವಂಥ ಕೆಲವೊಂದಿಷ್ಟು ಅಲಂಕಾರಿಕ ವಸ್ತುಗಳಿರ್ಬೋದು, ಅಥವಾ ನಿಮ್ಮ ಆಫೀಸಿಗೆ ಬೇಕಾಗಿರುವಂಥ ಕೆಲವೊಂದಿಷ್ಟು ಅಲಂಕಾರಿಕ ವಸ್ತುಗಳಿರ್ಬೋದು, ಅಥವಾ ಕೆಲವೊಂದಿಷ್ಟು ಅಲಂಕಾರಿಕ ಡಿಸೈನ್ಗಳೆಲ್ಲ ಮಾಡ್ತಾರಲ್ಲ ಬಿಲ್ಡಿಂಗ್ಗೆ, ಅಂಥವು ಇರ್ಬೋದು, ಇಂಟೀರಿಯರ್ಸು ಇರ್ಬೋದು. ಆದರೆ ನೀವು ಅದು ಬೇರೆ ಯಾವುದಕ್ಕೂ ಖರ್ಚು ಮಾಡೋದಿಲ್ಲ, ನಾನು ಒಪ್ಕೊಳ್ತೀನಿ. ಆದರೆ ಅದಕ್ಕೆ ಇರೋದು ಹತ್ತು ರೂಪಾಯಿ ಆದರೆ ನಿಮ್ಗೆ ಅವ್ರು ಚಾರ್ಜ್ ಮಾಡೋದು ಮೂವತ್ತು ರೂಪಾಯಿ ಆಗಿರ್ತದೆ. ಹಾಗಾಗಿ ಒಂದು ಸ್ವಲ್ಪ ನೋಡಿಬಿಟ್ಟು ಅಂಥ ಕೆಲಸಗಳನ್ನು ನೀವು ಮಾಡಬೇಕು, ಅಂತಹ ವಸ್ತುಗಳನ್ನು ತಾವು ಪರ್ಚೇಸ್ ಮಾಡಬೇಕಾಗ್ತದೆ. ಯಾಕಂತಂದರೆ ಮೋಸಕ್ಕೆ ಹೋಗುವಂಥ ಸಾಧ್ಯತೆಗಳಿರ್ತದೆ. ಕೇತು ಕರ್ಮಸ್ಥಾನದಲ್ಲಿದ್ದಾಗ ಇಂಥವೆಲ್ಲ ಸ್ವಾಭಾವಿಕ ಅದು. ಅದಕ್ಕೆ ಸ್ವಲ್ಪ ಹುಷಾರಾಗಿ ಇಂಥ ವಸ್ತುಗಳನ್ನು ಪರ್ಚೇಸ್ ಮಾಡಿ, ಅಂಥ ಇಂಟೀರಿಯರ್ಗಳನ್ನು ಮಾಡಿಸಿ, ಒಂದು ನಾಲ್ಕು ಕಡೆಗೆ ವಿಚಾರಿಸ್ಬಿಟ್ಟು ಮಾಡಿ, ಖಂಡಿತವಾಗ್ಲೂ ಕೂಡ ನಿಮ್ಗೆ ಲಾಭ ಹೇಳುವಂಥದ್ದು ಆಗ್ತದೆ. ಇನ್ನು ಯಾರೆಲ್ಲ ಬಂದುಬಿಟ್ಟು ಈ ಟ್ರಾನ್ಸ್ಪೋರ್ಟ್ ಬಿಸ್ನೆಸ್ ನಡೆಸ್ತಾ ಇರೋರು, ಕ್ಯಾಬ್ ಆಗಿರ್ಬೋದು, ಆಟೋ ಆಗಿರ್ಬೋದು, ಬಸ್ಗಳಾಗಿರ್ಬೋದು, ಲಾರಿಗಳಾಗಿರ್ಬೋದು, ಪ್ರತಿಯೊಬ್ಬರಿಗೂ ಇದು ಬಂತು. ನಿಮ್ಮ ಚಾಲಕರಿಗೆ ಸ್ವಲ್ಪ ನೀವು ಟ್ರೈನ್ ಅಪ್ ಮಾಡಿಬಿಟ್ಟು ನಿಮ್ಮ ಗಾಡಿ ಹತ್ತಿಸ್ಬಿಟ್ಟು ಕಳಿಸೋದು ಒಳ್ಳೆಯದು. ಯಾಕಂತಂದರೆ ಚಾಲಕರು ಆದಷ್ಟು ಜಾಗರೂಕತೆಯಿಂದ ಗಾಡಿ ಓಡಿಸ್ಬೇಕಾಗ್ತದೆ. ಇಲ್ಲಿ ಅಷ್ಟೊಂದು ಚಾಲಕರಿಗೆ ಒಳ್ಳೆಯದಿಲ್ಲ. ನಿಮ್ಮ ಮೈಯೆಲ್ಲ ಕಣ್ಣಾಗ್ಬಿಟ್ಟು ನಿಮ್ಮ ನಿಮ್ಮ ವಾಹನಗಳನ್ನು ಚಲಾವಣೆ ಮಾಡಬೇಕು, ಇಲ್ಲ ಅಂತಂದರೆ ಅಪಾಯ ಆಗುವಂಥ ಸಾಧ್ಯತೆಗಳು ಇದೆ. ಹಾಗಾಗಿ ಸ್ವಲ್ಪ ಹುಷಾರಾಗಿರಿ. ಕುಟುಂಬದ ವಿಚಾರಕ್ಕೆ ಬಂದರೆ ಕುಟುಂಬದಲ್ಲಿ ಅತ್ಯುತ್ತಮವಾಗಿರುವಂಥದ್ದು ವೃಶ್ಚಿಕ ರಾಶಿಯವರಿಗೆ. ಇಷ್ಟು ದಿನ ಎಲ್ಲ ಬಂದ್ಬಿಟ್ಟು ಸ್ವಲ್ಪ ಹಣಕಾಸಿನ ತೊಂದರೆಗಳಿತ್ತು, ಅಥವಾ ಒಂದು ಗಂಡ ಹೆಂಡತಿನಲ್ಲಿ ಒಂದು ಸ್ವಲ್ಪ ಕಿರಿಕಿರಿ ಮುನಿಸುಗಳೆಲ್ಲ ಇತ್ತು, ಮಕ್ಕಳ ಜೊತೆಗೆ ಮುನಿಸುಗಳಿತ್ತು. ಆದರೆ ಈ ಡಿಸೆಂಬರ್ ತಿಂಗಳಲ್ಲಿ ಇದರಿಂದೆಲ್ಲ ನಿಮಗೆ ಒಂದು ಮುಕ್ತಿ ಸಿಗ್ತದೆ, ಇಂಥ ಕಿರಿಕಿರಿಗಳಿಂದ ದೂರ ಆಗ್ತದೆ, ಹಣಕಾಸು ಕೂಡ ಚೆನ್ನಾಗೇ ಬರ್ತದೆ. ಹಾಗಾಗಿ ಮನೆಯಲ್ಲಿ ಒಂದು ನೆಮ್ಮದಿ ಹೇಳುವಂಥದ್ದು ಖಂಡಿತವಾಗಲೂ ಕೂಡ ನೆಲೆಯೂರುತ್ತದೆ.
ಇನ್ನು ವಿದ್ಯಾರ್ಥಿಗಳ ವಿಚಾರಕ್ಕೆ, ಶಿಕ್ಷಣದ ವಿಚಾರಕ್ಕೆ ಬಂದರೆ ಇಲ್ಲಿ ಎಲ್ಲೋ ಒಂದು ಕಡೆಗೆ ನೋಡ್ತಾ ಇದ್ದರೆ ವಿದ್ಯಾರ್ಥಿಗಳಿಗೆ ಈ ತಿಂಗಳು ಸ್ವಲ್ಪ ಪರಿಶ್ರಮದ ಅವಶ್ಯಕತೆ ಇರ್ತದೆ. ಯಾಕಂತಂದರೆ ಒಂದು ವಿದ್ಯಾರ್ಥಿಗಳು ಓದಂಥ ಓದು ಸಡನ್ನಾಗಿ ನಿಮ್ಮ ತಲೆಗೆ ಹತ್ಕೊಳ್ಳೋದೇ ಇರುವಂಥದ್ದು, ಅಥವಾ ನೀವು ಫೋಕಸ್ ಮಾಡಿದರೂ ಕೂಡ ನಿಮ್ಮ ಮನಸ್ಸು ಚಂಚಲ ಆಗುವಂಥದ್ದು ಇದೆಲ್ಲ ಇರ್ತದೆ. ಹಾಗಾಗಿ ಒಂದು ಕೆಲಸ ಮಾಡಬೇಕು ವಿದ್ಯಾರ್ಥಿಗಳಾದವರು, ಒಂದು ಸ್ವಲ್ಪ ಮೆಡಿಟೇಷನ್ ಅಂಥವೆಲ್ಲ ಮಾಡಬೇಕು. ನೀವು ಎಕ್ಸಸೈಸು, ಮೆಡಿಟೇಷನು, ಪ್ರಾಣಾಯಾಮ, ಯೋಗಾಸನ ಇಂಥವು ಮಾಡಬೇಕು. ಅದಾಗಿದ ನಂತರ ನಿಮ್ಮ ಒಂದು ಏನು ಓದೇನಿದೆ ಅದರ ಬಗ್ಗೆ ನೀವು ಕಾನ್ಸಂಟ್ರೇಷನ್ ಮಾಡಿ ಖಂಡಿತವಾಗ್ಲೂ ಒಳ್ಳೆಯದಾಗ್ತದೆ. ನೀವು ನೇರ ನೇರ ಹೋಗಿ ಕೂತ್ಕೊಂಡು ಓದ್ತೀನಿ ಅಂತಂದರೆ ನಿಮ್ಮ ಮೈಂಡ್ ಕನ್ಫ್ಯೂಸ್ ಆಗುತ್ತೆ, ಒಂದು ಸ್ವಲ್ಪ ಫೋಕಸ್ ಕಳ್ಕೊಳ್ತಾ ಇರ್ತೀರ ನೀವು. ಹಾಗಾಗಿ ನೀವು ಸ್ವಲ್ಪ ಇದ್ರ ಬಗ್ಗೆ ನೀವು ಪರಿಶ್ರಮ ವಹಿಸಲೇಬೇಕಾಗ್ತದೆ. ಇನ್ನು ಯಾರೆಲ್ಲ ಈ ಕಾಂಪಿಟೇಟಿವ್ ಎಕ್ಸಾಮ್ ಬರೀಬೇಕು ಅಂದ್ಕೊಂಡು ಪ್ರಿಪ್ರೇಷನಲ್ಲಿದ್ದವರು, ನಿಮಗೂ ಕೂಡ ಅಷ್ಟೇ, ಸ್ವಲ್ಪ ಓದ್ಲಿಕ್ಕೆ ಮೂಡ್ ಬರೋದಿಲ್ಲ. ನಾಳೆ ಓದಿದ್ರಾಯ್ತು, ಇನ್ನು ಸ್ವಲ್ಪ ಟೈಮ್ ಇದೆ ಎಕ್ಸಾಮ್ಗೆ ಹೇಳುವಂಥದ್ದೆಲ್ಲ ಮನಸ್ಸಿಗೆ ಬರ್ತಾ ಹೋಗ್ತದೆ. ಹಾಗಾಗಿ ನಾಳೆ ಹೇಳೋದು ಮನೆ ಹಾಳೋದು, ಅದನ್ನು ಮಾಡ್ಕೊಳ್ಳೋಕೆ ಹೋಗ್ಬಿಡಿ. ಇವತ್ತಿಂದ ಇವತ್ತೇ ಓದು ಮುಗಿಸ್ಕೊಳ್ಳಿ. ನೀವು ಇಂತಿಷ್ಟು ಚಾಪ್ಟರ್ ಅಂದ್ಕೊಂಡ್ಬಿಟ್ಟು ಒಂದು ಗುರುತು ಮಾಡಿ ಇಟ್ಕೊಂಡ್ರೆ ಅದು ಡೈಲಿ ವೈಸ್ ಮುಗಿಸ್ಕೊಂಡು ಹೋದರೆ ಖಂಡಿತವಾಗ್ಲೂ ಕೂಡ ನಿಮಗೆ ಮುಂದಿನ ಫಲಿತಾಂಶ ಹೇಳುವಂಥ ಚೆನ್ನಾಗಿ ಬರ್ತದೆ. ಇನ್ನು ಉದ್ಯೋಗಸ್ಥರಿಗೆ ಯಾರೆಲ್ಲ ಬಂದುಬಿಟ್ಟು ಒಂದು I ಟಿನಲ್ಲಿ, ನಾನ್ I ಟಿನಲ್ಲಿ, ಗೌರ್ಮೆಂಟಲ್ಲಿ, ಸೆಂಟ್ರಲ್ ಗೌರ್ಮೆಂಟಲ್ಲಿ ಯಾರೆಲ್ಲ ಕೆಲಸ ಮಾಡ್ತಿದ್ದೀರೋ ಒಂದು ಸ್ವಲ್ಪ ನಿಮಗೆ ಆಫೀಸ್ ವಿಚಾರದಲ್ಲಿ ಕಿರಿಕಿರಿಗಳಾಗಬಹುದು. ಇನ್ನು ನಿಮ್ಮ ಮೇಲಧಿಕಾರಿಯಿಂದ ಕೆಲಸದ ಒತ್ತಡಗಳು ಜಾಸ್ತಿ ಆಗಬಹುದು, ಅಥವಾ ನಿಮ್ಮ ಕೆಲಸಗಳು ಜಾಸ್ತಿ ಆಗುವಂಥ ಸಂಭಾವನೆಗಳಿದೆ. ಹಾಗಾಗಿ ಎಷ್ಟೇ ಒತ್ತಡ ಇರಲಿ, ಏನೇ ಇರಲಿ, ನಿಮ್ಮ ತಾಳ್ಮೆ ಮಾತ್ರ ಕಳ್ಕೊಳ್ಳೋಕೆ ಹೋಗಬೇಡಿ. ಯಾಕಂತಂದರೆ ವೃಶ್ಚಿಕ ರಾಶಿಯವರು ಶೀಘ್ರ ಕೋಪಿಗಳು, ಶಾರ್ಟ್ ಟೆಂಪರ್ ಇರ್ತಾರೆ ತುಂಬ ಜನ. ಇಂಥ ಕೋಪಗಳು ಬರ್ತದೆ ನಿಮಗೆ. ಆ ಕೋಪ ಬಂದಾಗ ನಿಮ್ಮ ಮಾತು ಎಲ್ಲೆಲ್ಲೋ ಹೋಗ್ಬೋದು. ಹಾಗಾಗಿ ಮಾತಿನ ಮೇಲೂ ಕೂಡ ಸ್ವಲ್ಪ ನೀವು ನಿಗಾ ಇಟ್ಕೋಬೇಕು. ಈ ಕೋಪಕ್ಕೂ ಕೂಡ ಸ್ವಲ್ಪ ಕಡಿವಾಣ ಹಾಕಬೇಕು. ಇವತ್ತು ಸ್ವಲ್ಪ ಕೆಲಸ ಜಾಸ್ತಿ ಕೊಟ್ಟರೆ ಏನಂತೆ, ನಾಳೆ ದಿನ ಇದೇ ನೀವು ಕೆಲಸ ಸಕ್ಸಸ್ ಆಗಿ ಮಾಡಿದಾಗ ಅದೇ ಮೇಲಧಿಕಾರಿಯಿಂದ ನಿಮ್ಗೊಂದು ಅಪ್ರಿಷಿಯೇಷನ್ ಹೇಳುವಂಥದ್ದು ಬರ್ತದೆ. ಇನ್ನೊಂದು, ನೀವು ಅಂದ್ಕೊಂಡಿರುವಂಥ ಸ್ಯಾಲ್ರಿ ಕೂಡ ಅವ್ರು ಕೊಡ್ತಾರೆ. ಈ ರೀತಿ ಇರಬೇಕಾದ್ರೆ ಕೆಲಸದ ಒತ್ತಡಗಳು ಜಾಸ್ತಿ ಇರ್ತದೆ, ಕಿರಿಕಿರಿಗಳು ಜಾಸ್ತಿ ಇರ್ತದೆ. ಅದನ್ನು ತಾವು ಬಂದುಬಿಟ್ಟು ಸರ್ವೈವ್ ಮಾಡಬೇಕು, ಅದನ್ನು ಸುಧಾರಿಸ್ಕೊಂಡು ಮಾಡ್ಕೊಂಡು ಹೋಗಬೇಕು. ಖಂಡಿತವಾಗ್ಲೂ ಒಳ್ಳೆಯದಾಗ್ತದೆ. ನಿಮ್ಮ ಒಂದು ಕೌಟುಂಬಿಕ ಜೀವನ, ನಿಮ್ಮ ಲೈಫ್ ಪಾರ್ಟ್ನರ್ ಅಂದ್ಕೊಂಡು ಬಂದಾಗ ಇಲ್ಲಿ ನಿಮ್ಮ ಸಂಗಾತಿಗೆ ಈ ಡಿಸೆಂಬರ್ ತಿಂಗಳಲ್ಲಿ ಅತ್ಯುತ್ತಮವಾದಂಥ ಒಂದು ಮುನ್ನಡೆ ಹೇಳುವಂಥ ಸಿಗ್ತದೆ. ಅವ್ರು ಯಾವುದೇ ಒಂದು ಕೆಲಸ ಮಾಡ್ತಾ ಇರಲಿ ಅಥವಾ ಅವ್ರು ಯಾವುದೇ ಒಂದು ಬಿಸ್ನೆಸ್ ಮಾಡ್ತಾ ಇರಲಿ, ಅದರಲ್ಲೂ ಯಶಸ್ಸು ಕಾಣ್ತಾರೆ ಅವರು. ಖಂಡಿತವಾಗ್ಲೂ ಕೂಡ ಇಷ್ಟು ದಿನ ಪಡ್ಕೊಳ್ಳದೆ ಇರುವಂಥ ಯಶಸ್ಸು ಈ ಡಿಸೆಂಬರ್ ತಿಂಗಳಲ್ಲಿ ಅವ್ರಿಗೆ ಬರ್ತದೆ. ಅದರಿಂದ ಏನಾಗ್ತದೆ ಕೇಳಿದ್ರೆ, ಸಂಗಾತಿಯಿಂದ ನಿಮಗೆ ಯಾವುದಾದ್ರೂ ಒಂದು ಒಳ್ಳೆಯ ಗಿಫ್ಟ್ ಸಿಗ್ಬೋದು, ಅಥವಾ ನಿಮಗೆ ಕೆಲವೊಂದಿಷ್ಟು ಫೈನಾನ್ಷಿಯಲಿ ಅವ್ರು ಹೆಲ್ಪ್ ಮಾಡ್ತಾರೆ. ಇನ್ನು ಕೆಲವೊಂದು ಎಕ್ಸ್ಪೆನ್ಸಿವ್ ಗಿಫ್ಟು ಕೂಡ ನಿಮ್ಗೆ ಕೊಡ್ಬೋದು. ಅಂದರೆ ನಿಮಗೆ ಅದ್ರ ಬಗ್ಗೆ ಇದೇ ಇರೋದಿಲ್ಲ, ಅಂದರೆ ಕಲ್ಪನೆಯೇ ಇರೋದಿಲ್ಲ, ಒಂದು ಸರ್ಪ್ರೈಸಾಗಿ ಗಿಫ್ಟ್ ಕೊಡುವಂಥದ್ದು ಇರ್ತದೆ. ಮತ್ತು ಅವ್ರದ್ದು ಒಂದು ಕೆರಿಯರು ಕೂಡ ತುಂಬ ಸ್ಟ್ರಾಂಗ್ ಆಗ್ತದೆ ಈ ಡಿಸೆಂಬರ್ ತಿಂಗಳಲ್ಲಿ. ಹಾಗಾಗಿ ನಿಮ್ಮ ಬೆಂಬಲವೂ ಕೂಡ ಇರಬೇಕು. ಗಂಡಾದರೆ ಹೆಂಡತಿಗೆ ಬೆಂಬಲ ಮಾಡಬೇಕು, ಹೆಂಡತಿ ಆದವರಿದ್ದರೆ ಗಂಡನಿಗೆ ಬೆಂಬಲ ಕೊಡಿ. ಖಂಡಿತವಾಗ್ಲೂ ಕೂಡ ನಿಮಗೆ ಯಶಸ್ಸು ಹೇಳುವಂಥದ್ದು ಇರ್ತದೆ ನಿಮ್ಮ ಪಾರ್ಟ್ನರ್ಶಿಪ್ಪಲ್ಲಿ.
ಇಲ್ಲಿ ತಿಂಗಳ ಅಂತ್ಯದತ್ತ ಬಂದ್ಬಿಟ್ಟು ನಿಮ್ಮ ಮಾತು ಸ್ವಲ್ಪ ಸೌಮ್ಯವಾಗಬೇಕು. ಅದು ಮಂತ್ ಎಂಡಲ್ಲಿ, ಡಿಸೆಂಬರ್ ಮಂತ್ ಎಂಡ್ ಹತ್ರ ಹತ್ರ ನಿಮ್ಮ ಮಾತು ಸ್ವಲ್ಪ ಕಠೋರವಾಗ್ತಾ ಹೋಗ್ತದೆ. ಆವಾಗ ನಿಮ್ಮ ಮಾತು ಸ್ವಲ್ಪ ಕಂಟ್ರೋಲಲ್ಲಿ ಇಟ್ಕೋಬೇಕು, ಸೌಮ್ಯವಾಗಿ ಮಾತಾಡಬೇಕು, ನಾಲ್ಕು ಜನರಿಗೆ ಅಟ್ರ್ಯಾಕ್ಟ್ ಮಾಡೋ ಥರ ಮಾತಾಡಬೇಕು. ಇಲ್ಲ ಅಂತಂದರೆ ನಿಮ್ಮ ಮಾತಿನಿಂದ ಹಲವಾರು ಕೆಲಸ ಕಾರ್ಯಗಳು ಕಳೆದುಕೊಳ್ಳುವಂಥ ಒಂದು ಸಂಭವ ಇದೆ. ಹಾಗಾಗಿ ನಿಮ್ಮ ಮಾತು ಆದಷ್ಟು ಸೌಮ್ಯ ಆಗಿರಬೇಕು, ಆದಷ್ಟು ವಿನಯದಿಂದ ಕೂಡಿರಬೇಕು. ಅದು ನಿಮ್ಮ ಮ್ಯಾನೇಜರ್ ಲೆವೆಲ್ಗೂ ಇರ್ಬೋದು, ಅಥವಾ ನಿಮ್ಮ ಬಿಸ್ನೆಸ್ ಪಾರ್ಟ್ನರ್ ಜೊತೆಗೂ ಇರ್ಬೋದು, ನಿಮ್ಮ ಫ್ರೆಂಡ್ಸ್ ಜೊತೆಗೂ ಇರ್ಬೋದು. ಕೆಲವೊಂದಿಷ್ಟು ಟೈಮಲ್ಲಿ ನಿಮ್ಮ ಮಾತು ಬಂದುಬಿಟ್ಟು ಸ್ವಲ್ಪ ರೈಸ್ ಆಗುತ್ತೆ, ಅದನ್ನು ರೈಸ್ ಮಾಡೋಕ್ಕೆ ಬಿಡಬೇಡಿ. ಇನ್ನು ನಿಮ್ಮ ತಂದೆ ತಾಯಿ ಆರೋಗ್ಯದಲ್ಲಿ ಸ್ವಲ್ಪ ತಾವು ಕಾಳಜಿ ವಹಿಸಬೇಕು ಈ ತಿಂಗಳಲ್ಲಿ. ಯಾಕಂತಂದರೆ ಒಂದು ಆರೋಗ್ಯದಲ್ಲಿ ಒಂದು ಸ್ವಲ್ಪ ಏರ್ಪೇರು ಆಗ್ಬೋದು. ಅವ್ರಿಗೇನಾದರೂ ಬಿ ಪಿ, ಶುಗರು ಅಂಥವೆಲ್ಲ ಇದ್ದರೆ ಸ್ವಲ್ಪ ಜಾಸ್ತಿ ಆಗುವಂಥದ್ದು, ಅಥವಾ ಎಲ್ಲೋ ಒಂದು ಕಡೆಗೆ ಜ್ವರ ಬರುವಂಥದ್ದು ಆಗ್ಬೋದು, ಅಥವಾ ಮಂಡಿ ನೋವು, ಮೊಳಕಾಲು ನೋವು ಇಂಥ ಸಮಸ್ಯೆಗಳು ಕಾಡಬಹುದು ನಿಮ್ಮ ತಂದೆ ತಾಯಿಯವರಿಗೆ. ನೀವು ಸ್ವಲ್ಪ ಕಾಳಜಿಯಿಂದ ಅವ್ರಿಗೆ ನೋಡ್ಕೋಬೇಕು. ಕೆಲವೊಂದಿಷ್ಟು ಜಾಗದಲ್ಲಿ, ಕೆಲ ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಇರಬಹುದು, ಅಥವಾ ಈ ಸಮಾಜದಲ್ಲಿ ಕೆಲವೊಂದಿಷ್ಟು ಬಿಸ್ನೆಸ್ ಮ್ಯಾನ್ಗಳಾದರೆ ಸಮಾಜದಲ್ಲೇ ಇರುವಂಥವ್ರು ಅವ್ರಿಗೂ ಇರಬಹುದು. ಮತ್ತು ರಾಜಕಾರಣಿಗಳು ವಿಶೇಷವಾಗಿ ಅವ್ರಿಗೂ ಕೂಡ ಹೇಳ್ತಿರುವಂಥದ್ದು ಏನು ಕೇಳಿದ್ರೆ, ಇಲ್ಲಿ ಸ್ವಲ್ಪ ಅಗ್ರೆಷನ್ ಜಾಸ್ತಿ ಆಗ್ತಾ ಹೋಗ್ತದೆ ನಿಮಗೆ. ಸಾಮಾಜಿಕ ಕೆಲಸ ಮಾಡುವವರು ಅಥವಾ ಸಮಾಜದೊತ್ತಿಗೆ ಕೆಲಸ ಮಾಡ್ತಿರುವಂಥವ್ರು, ಇವನ್ ನೀವು ಮಾರ್ಕೆಟಿಂಗಲ್ಲಿ ಕೆಲಸ ಮಾಡ್ತಿದ್ರು ಕೂಡ ಬಂತು ನಿಮಗೆ ಒಂದು ಸ್ವಲ್ಪ ಅಗ್ರೆಷನ್ ಜಾಸ್ತಿ ಆಗ್ತದೆ. ಆ ಅಗ್ರೆಷನ್ನ ಕಮ್ಮಿ ಮಾಡ್ಕೋಬೇಕು. ಆ ಅಗ್ರೆಷನ್ ಜೊತೆಗೆ ನಿಮ್ಗೆ ಓವರ್ ಕಾನ್ಫಿಡೆನ್ಸು ಕೂಡ ಬಂದಿರ್ತದೆ, ಅದು ಕೂಡ ತಾವು ಕಮ್ಮಿ ಮಾಡ್ಕೋಬೇಕು. ನೀವೊಂದು ನಾರ್ಮಲ್ ವ್ಯಕ್ತಿಯಾಗಿ ಒಂದು ಕೆಲಸ ಮಾಡಿದರೆ ಖಂಡಿತವಾಗ್ಲೂ ಕೂಡ ಅಲ್ಲಿ ಯಶಸ್ಸು ಏಳಿಗೆ ಎಲ್ಲ ಸಿಗ್ತದೆ. ಒಂದೊಮ್ಮೆ ನೀವು ಅಗ್ರೆಷನ್ ಅಂತ ಹೋದ್ರಿ ನಿಮ್ಗೆ ತೊಂದರೆ ತಪ್ಪಿದ್ದಲ್ಲ. ಹಾಗಾಗಿ ಅಗ್ರೆಷನ್ನ ಬಿಡಬೇಕು ನೀವು. ಇನ್ನು ಯಾರಿಗೆಲ್ಲ ಮದುವೆ ಆಗಿರಲಿಲ್ಲ ಅಥವಾ ಯಾರೆಲ್ಲ ಬಂದುಬಿಟ್ಟು ಫಿಕ್ಸ್ ಮಾಡಿ ಇಟ್ಕೊಂಡವ್ರು ಇದ್ರಿ, ಈ ಡಿಸೆಂಬರ್ ತಿಂಗಳಲ್ಲಿ ಅಷ್ಟೊಂದು ಸೂಕ್ತ ಅಲ್ಲ ನನ್ನ ಪ್ರಕಾರ. ನೀವು ಮುಂದಿನ ದಿನಗಳಲ್ಲಿ ಮಾಡಿಕೊಂಡ್ರೆ ಒಳ್ಳೆಯದು, ಇಲ್ಲ ಹೊಸ ವರ್ಷದ ಆರಂಭದಲ್ಲಿ ಮದುವೆಯಾಗಿ ತುಂಬ ಒಳ್ಳೆಯದಾಗಿರ್ತದೆ. ಯಾರೆಲ್ಲ ಬಂದುಬಿಟ್ಟು ಇಂಪೋರ್ಟ್ ಎಕ್ಸ್ಪೋರ್ಟ್ ಮಾಡ್ತಾ ಇದ್ರಿ, ಇಂಪೋರ್ಟ್ ಎಕ್ಸ್ಪೋರ್ಟ್ ಮಾಡ್ತಾ ಇದ್ದವರು ನಿಮ್ಮ ಬಿಸ್ನೆಸ್ ಏನೋ ತುಂಬ ಚೆನ್ನಾಗಿ ನಡ್ಕೊಂಡು ಹೋಗ್ತದೆ, ಅದ್ರ ಬಗ್ಗೆ ಮಾತಿಲ್ಲ. ಅದಕ್ಕೆ ಮತ್ತು ಎಕ್ಸ್ಟ್ರಾ ಇನ್ವೆಸ್ಟ್ಮೆಂಟು ಅಂತ ಹೇಳುವಂಥದ್ದು ಮಾಡೋಕ್ಕೆ ಹೋಗಬೇಡಿ. ಮಾಡಿದರೆ ಎಲ್ಲೋ ಒಂದು ಕಡೆಗೆ ನಿಮ್ಮ ಅಮೌಂಟು ಸ್ಟಕ್ ಆಗುವಂಥ ಸಾಧ್ಯತೆಗಳು ಇರ್ತದೆ. ಹಾಗಾಗಿ ಈ ವಿದೇಶದಿಂದ ಬರುವಂಥ ಏನು ಆಮದು ಮಾಡ್ಕೊಳ್ತೀರಿ, ಇಂಪೋರ್ಟ್ ಮಾಡ್ಕೊಳ್ತೀರಿ, ಅದ್ರ ಮೇಲೆ ನೀವು ಏನು ಇನ್ವೆಸ್ಟ್ ಮಾಡ್ತೀರಲ್ವ, ಅದನ್ನು ನೋಡಿ ಸರಿ ತೂಗಿಸಿ ಅದರ ಬಗ್ಗೆ ರಿಸರ್ಚ್ ಮಾಡಿಬಿಟ್ಟು ಮಾಡೋದು ಅತಿ ಸೂಕ್ತ ಹೇಳುವಂಥದ್ದು ನನ್ನ ಭಾವನೆ. ಹಾಗಾಗಿ ಈಗ ಬರುವಂತಹ ಒಂದು ಡಿಸೆಂಬರ್ ತಿಂಗಳು ನಿಮಗೆ ಶುಭವನ್ನೇ ಕೊಡಲಿ, ನೀವು ಅಂದುಕೊಂಡಿರುವಂಥ ಎಲ್ಲ ಕೆಲಸ ಕಾರ್ಯಗಳು ನಡೀಲಿ ಅಂತ ಹೇಳ್ತಾ ಭಗವಂತನಲ್ಲಿ ಒಂದು ಮತ್ತೊಮ್ಮೆ ಪ್ರಾರ್ಥನೆ ಮಾಡ್ತಾ ತಮಗೆಲ್ರಿಗೂ ನಮಸ್ಕಾರ. ಸರ್ವೇ ಜನಾ ಸುಖಿನೋ ಭವಂತು.